ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ಗೆ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಅಜಿತ್ ಡೆಲ್ಲಿಗೆ ಹೊಟ್ಟೆ ಬಿಟ್ರೆ ಇದರ ನಡುವೆ ರಾಣಾ ಮತ್ತೆ ಸಾಕ್ಷಿಯ ಕೈಗೆ ಕೋಳ ಹಾಕಿ ಒತ್ತು ಎಳ್ಕೊಂಡು ಹೋಗಬೇಕು ಅಂತ ಬಂದಿರೋ ಅಜಿತ್ಗೆ ನಿಜವಾಗ್ಲೂ ಕೂಡ ಬಿಗ್ ಸರ್ಪ್ರೈಸ್ ಸಿಗ್ತದೆ. ಹಾಗಿದ್ರೆ ಇದೆಲ್ಲದರ ನಡುವೆ ದೇವಯಾನಿ ನಿಜವಾಗ್ಲೂ ಕೂಡ ಅಜಿತ್ ಕೈಯಲ್ಲಿ ಲಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿಗೆ ನಿಜವಾಗ್ಲೂ ಏನಿದು ಅಜಿತ್ ಸಾಹೇಬ್ರು ಸದಾನಂದ ಅವರ ಜೊತೆ ವಾಕಿಂಗ್ ಹೋದವರು ಮತ್ತು ಇನ್ನೂ ಬರ್ಲಿಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ. ಆದರೆ ಅಲ್ಲಿ ಅಜಿತ್ ಸದಾನಂದ ಅವ್ರ ಜೊತೆ ವಾಕಿಂಗ್ ಹೋಗೋ ಸಮಯದಲ್ಲಿ ಇಲ್ಲಿ ಕಾಲೋನಿ ಮೇಲೆ ಅಟ್ಯಾಕ್ ಮಾಡಿದ ರೌಡಿಗಳನ್ನ ಕಂಡು ಹಿಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರ ಅವರನ್ನ ಟ್ರೀಸ್ ಮಾಡಿ ಹೊಡೆದು ಎಳ್ಕೊಂಡು ಕರ್ಕೊಂಡು ಬಂದಿದೆ ಬಾಯ್ ಬಿಡಿಸ್ತಿದ್ದಾರೆ. ಅವರು ಕೂಡ ಹೊಡೆಯೋದು ಬಡಿಯೋದನ್ನ ಮಾಡ್ತಿದ್ದಾಗೆ ಸತ್ಯವನ್ನ ಬಾಯ್ ಬಿಟ್ಟೇ ಬಿಡ್ತಾರೆ. ರೌಡಿಗಳು ಸತ್ಯ ಬಾಯ್ ಬಿಡ್ತಿದ್ದಾಗೆ ನಿಜವಾಗ್ಲೂ ಅಜಿತ್ಗೆ ಶಾಕ್ ಆಗುತ್ತೆ. Because ಆ ರೌಡಿಗಳು ಹೇಳುವುದು ರಾಣಾ ಮತ್ತೆ ಸಾಕ್ಷಿ ಹೆಸರನ್ನ, ರಾಣಾ ಸಾಕ್ಷಿ ಹೆಸರನ್ನ ಹೇಳ್ತಿದ್ದಾಗೆ ಅಜಿತ್ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಮತ್ತಷ್ಟು ಪ್ರಶ್ನೆಗಳನ್ನ ಕೇಳಿದಾಗ ನಾವು ಅದನ್ನ ರೆಕಾರ್ಡ್ ಮಾಡ್ಕೊಂಡಿದ್ವಿ, ಅವ್ರು ನಮಗೆ ಡೀಲ್ ಕೊಟ್ಟಿದ್ದನ್ನ ಅಂತ ಹೇಳ್ತಾರೆ. ಆ ಒಂದು ರೆಕಾರ್ಡಿಂಗ್ ಅಲ್ಲಿ ಸಾಕ್ಷಿ ಮತ್ತೆ ರಾಣಾ ಇಬ್ರು ಕೂಡ ಅವ್ರಿಗೆ ಆಫರ್ ಮಾಡೋದು, ಯಾವುದೇ ಕಾರಣಕ್ಕೂ ನಮ್ಮ ಹೆಸರು ಆಚೆ ಬರಬಾರ್ದು ಅಂತ ಹೇಳುದು, ನೀವೇನಾದ್ರೂ ಸಿಕ್ಕ ಬಿದ್ರೆ ನಮ್ಮ ಹೆಸರು ಹೇಳಬಾರ್ದು, ಅದಕ್ಕೂ ಕೂಡ ಸೇರಿಸಿ ಜಾಸ್ತಿ ದುಡ್ಡನ್ನ ಕೊಡ್ತೀವಿ ಅಂತ ಹೇಳುದು. ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ರೆಕಾರ್ಡ್ ಆಗಿದೆ ನಿಜವಾಗ್ಲೂ ಕೂಡ ಅದನ್ನ ಕೇಳಿದೆ ಅಜಿತ್ಗೆ ನಿಜವಾಗ್ಲೂ ಖುಷಿ ಆಗ್ತದೆ. ಯಾಕಂದ್ರೆ ಒಂದು ಒಳ್ಳೆ ಸಾಲಿಡ್ ಪ್ರೂಫ್ ಕೈಗೆ ಸಿಕ್ಕಿದೆ ಅಂತ. ಮೊದಲೇ ರಾಣಾ ಮತ್ತೆ ಸಾಕ್ಷಿ ಬಗ್ಗೆ ಎಲ್ಲಾ ವಿಷಯದಲ್ಲೂ ಕೂಡ ಒಂದು ಡೌಟ್ ಇಟ್ಕೊಂಡಿದ್ದಂತ ಅಜಿತ್ಗೆ ಇವತ್ತು ಒಂದು ಸಾಲಿಡ್ ಪ್ರೂಫ್ ಸಿಕ್ಕಿದೆ. ಅದೇ ಕಾರಣಕ್ಕೆ ಅಜಿತ್ ಮತ್ತೆ ರಾಣಾ ರಾಣಾರನ್ನ ಅರೆಸ್ಟ್ ಮಾಡಬೇಕು ಅಂತ ಅನ್ಕೋತಿದ್ದಾರೆ. ಆದ್ರೆ ಇದರ ನಡುವೆ ಸತ್ಯಣ್ಣನ ಭೇಟಿ ಮಾಡಬೇಕು ಅಂತ ಸಾಕ್ಷಿ ಬಂದಿದ್ದಾರೆ. ಈ ಕಡೆ ಸತ್ಯಣ್ಣ ಒಂದು ರೆಸ್ಟೋರೆಂಟ್ಗೆ ಬಂದಿರ್ತಾರೆ. ಆದ್ರೆ ರೆಸ್ಟೋರೆಂಟ್ ಅಲ್ಲಿ ಯಾರು ಕೂಡ ಕಾಣಿಸ್ತಿರುವುದಿಲ್ಲ. ನಂತರ ಸಾಕ್ಷಿ ಬಂದಿದ್ದೆ, ನಾನೇ ನಿಮ್ಮನ್ನ ಇಲ್ಲಿಗೆ ಕರ್ಸ್ಕೊಂಡಿದ್ದು ಬೇರೆ ಧ್ವನಿಯಲ್ಲಿ ಮಾತನಾಡಿ, ಯಾಕಂದ್ರೆ ಮೊನ್ನೆ ಕೂಡ ನೀವು ನನ್ನ ಜೊತೆ ಟೀ ಒಂದು ಪಾರ್ಟಿಗೆ ಬಂದ್ರಿ ಅಂತ ಬಂದ್ಬಿಟ್ಟು ಅಲ್ಲೇ ಟೀ ಕೊಡಿಸ್ಬಿಟ್ಟು ಹೋಗ್ ಹೋಗ್ಬಿಟ್ರಿ. ಅದೇ ಕಾರಣಕ್ಕೆ ಒಂದು ಟೀ ತಗೊಳ್ಳೋಣ ಜೊತೆಯಲ್ಲಿ ಅನ್ನೋ ಕಾರಣಕ್ಕೆ ನಾನು ನಿಮ್ಮನ್ನ ಕರೆಸ್ದೆ ಅಂತ ಹೇಳಿ ಸಾಕ್ಷಿ ಹೇಳ್ತಿರ್ತಾರೆ. ಏನ್ ಮಾಡ್ಬಿಟ್ರಿ, ಇದಕ್ಕೋಸ್ಕರ ನನ್ನನ್ನು ಅಲ್ಲಿಂದ ಕರ್ಸಿದ್ರ, ಒಂದು ಇಂಪಾರ್ಟೆಂಟ್ ಕೆಲಸ ಆಯ್ತು ಗೊತ್ತಾ ನನಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅಂತ ಹೇಳ್ತಾರೆ. ಪೊಲೀಸ್ ಸ್ಟೇಷನ್, ನೀವು ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತ ಸಾಕ್ಷಿ ಕೇಳಿದಕ್ಕೆ, ಅಯ್ಯೋ ಲಾಯರ್ ಅಂದಮೇಲೆ ಹೋಗ್ಬೇಕಾಗತ್ತಲ್ವಾ, ನಿಜವಾಗ್ಲೂ ಅಲ್ಲಿನ ಖಡಕ್ ಇನ್ಸ್ಪೆಕ್ಟರ್ ಒಂದು ಕೇಸನ್ನ ನಿಜವಾಗ್ಲೂ ಸಾಲ್ವ್ ಮಾಡ್ತಾ ಇದ್ರು, ಆ ಒಂದು ಡೈನಮಿಕ್ ಸಿಚುವೇಶನ್ನ ನೋಡ್ಬೇಕಾಗಿತ್ತು ಅಂತ ಹೇಳ್ತಾರೆ ಸತ್ಯಣ್ಣ. ಏನ್ ಕೇಸ್ ಏನು ಅಂತ ಹೇಳಿದಾಗ ರಾಣಾ ಮತ್ತೆ ಸಾಕ್ಷಿ ಆ ಇಬ್ರನ್ನ ಕೂಡ ನಮ್ಮ ಅಜಿತ್ ಅರೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದಾನೆ. ಅವನ್ ಕ ಅವ್ರ ಕಡೆ ರೌಡಿಗಳು ಸಿಕ್ಬಿದ್ದು ಎಲ್ಲ ಸತ್ಯವನ್ನ ಕೂಡ ಹೇಳಿದ್ದಾರೆ. ಸಾಕ್ಷಿ ಕೂಡ ಸಿಕ್ಕಿದೆ ಅಂತ ಹೇಳ್ಬಿಡ್ತಾರೆ ಸಾಕ್ಷಿಗೆ. ಆ ಒಂದು ವಿಷಯನ ಕೇಳಿದ ನಿಜವಾಗ್ಲೂ ಶಾಕ್ ಆಗ್ತಾಳೆ ಸಾಕ್ಷಿ ಯಾಕೆ ಇಷ್ಟೊಂದು ಶಾಕ್ ಆಗ್ತಿದ್ರ? ನಾನು ಮಾತಾಡ್ತಿರೋದು ರಾಣಾ ಮತ್ತೆ ಅವರ ಮಗಳು ಸಾಕ್ಷಿ ಬಗ್ಗೆ, ನೀವು ಯಾಕೆ ಶಾಕ್ ಆಗಬೇಕು ಅಂತ ಹೇಳಿ ಸತ್ಯಣ್ಣ ಕೇಳಿದಾಗ, ಅದು ನನಗೆ ಕ್ರೈಮ್ ಸ್ಟೋರಿ ಇದನ್ನೆಲ್ಲ ಕಂಡ್ರೆ ಒಂದು ರೀತಿ ಅಲರ್ಜಿ, ಅದಕ್ಕೋಸ್ಕರ ಅಷ್ಟೇ. ಸರಿ ಆಯಿತು, ನಿಮಗೆ ಇಷ್ಟು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಗೊತ್ತಿರಲಿಲ್ಲ, ಸಾರಿ ಕರ್ಸೋದಕ್ಕೆ, ನೀವು ಹೊರಡಿ ಅಂತ ಹೇಳಿ ಸಾಕ್ಷಿ ಹೊರಟ್ಬಿಡ್ತಾರೆ. ಇತ್ತ ಕಡೆ ಏನಪ್ಪ ಅದು, ಈ ಸಾಕ್ಷಿ ಎಷ್ಟು ಒಳ್ಳೆಯವರಲ್ವಾ, ನಿಜವಾಗ್ಲೂ ಇಷ್ಟೊಂದು ಒಳ್ಳೆ ಮನ್ಸದ್ಯಾ, ಇಂಥ ಒಂದು ವಿಷಯಗಳನ್ನ ಕೇಳೋಕೆ ಗಾಬರಿ ಆಗುತ್ತೆ ಅಂತ ಹೇಳ್ತಾರೆ. ಇವ್ರದೇ ಹೆಸರು ಇಟ್ಕೊಂಡಿರುವ ಅಲ್ಲಿ ಸಾಕ್ಷಿ ತನ್ನ ಅಪ್ಪನ ಜೊತೆ ಸೇರ್ಕೊಂಡು ಎಂತೆಲ್ಲ ಮನೆ ಹಾಳು ಕೆಲಸ ಮಾಡ್ತಿದ್ದಾರೆ, ಇಬ್ರಿಗೂ ಕೂಡ ಎಷ್ಟು ವ್ಯತ್ಯಾಸ. ಖಂಡಿತವಾಗ್ಲೂ ಈಕೆ ತುಂಬ ಒಳ್ಳೆ ಹುಡುಗಿ ಅನಿಸ್ತದೆ, ಯಾಕಂದರೆ ನಮ್ಮ ಸಾಹಿತ್ಯ ಫ್ರೆಂಡ್ ಅಂದಮೇಲೆ ಖಂಡಿತ ಒಳ್ಳೆ ಒಳ್ಳೆ ಆಗಿರ್ತಾಳೆ ಅಂತ ಹೇಳಿ ಸತ್ಯಣ್ಣ ಅನ್ಕೋತಾರೆ. ಸತ್ಯಣ್ಣಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಇದೆ ಸಾಕ್ಷಿ ರಾಣ ಮಗಳು ಅಂತಕ್ಕಂಥದ್ದು. ತದನಂತರ ಅಲ್ಲಿ ಅಜಿತ್ಗೆ ಭೂಮಿ ಕಾಲ್ ಮಾಡ್ತಾರೆ. ಭೂಮಿ ಕಾಲ್ ಮಾಡಿದೆ, ಏನಿದು ಸಾಹೇಬ್ರೆ, ಸದಾನಂದ ಅಣ್ಣನ ಜೊತೆ ನೀವು ವಾಕಿಂಗ್ಗೆ ಅಂತ ಹೋದವರು ಮತ್ತೆ ವಾಪಸ್ ಮನೆಗೆ ಬರ್ಲಿಲ್ವಲ್ಲ ಅಂದಾಗ, ಅದು ಹಾಗಲ್ಲ, ಇಲ್ಲಿ ಕಾಲೋನಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ ಯಾರು ಅಂತ ಗೊತ್ತಾಯ್ತು, ಅದೇ ಕಾರಣಕ್ಕೋಸ್ಕರ ಆ ಒಂದು ಆ್ಯಕ್ಷನ್ ಅಲ್ಲಿ ಇದ್ದೆ ಅಂತ ಹೇಳ್ತಾರೆ. ಯಾರದು ಅಂತ ಭೂಮಿ ಕೇಳಿದಕ್ಕೆ ಅದು ರಾಣ ಮತ್ತೆ ಅವರ ಮಗಳು ಸಾಕ್ಷಿ ಅಂತ ಹೇಳಿದ ತಕ್ಷಣ ಭೂಮಿಗೆ ಶಾಕ್ ಆಗತ್ತೆ. ಏನಿದು, ಎಂತ ಮನೆ ಹಾಡುವ ರಾಣ ಮತ್ತೆ ಸಾಕ್ಷಿ ಹೇಗೆ ಮನ್ಸು ಬಂತು ಈ ಜನಗಳ ಮೇಲೆ ಆ ರೀತಿ ಅಬ್ಬರ್ಸೋಕೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದೇವಯಾನಿ ಅದನ್ನ ಕೇಳಿಸ್ಕೊಂಡ್ಬಿಡ್ತಾರೆ. ತದನಂತರ ಇಲ್ಲಿ ಭೂಮಿಗೆ ಅಜಿತ್ ಯಾವುದೇ ಕಾರಣಕ್ಕೂ ಈ ವಿಷಯ ಯಾರಿಗೂ ಕೂಡ ಹೇಳ್ಬಾರ್ದು, ನಮ್ಮಿಬ್ರ ನಡುವೆ ಮಾತ್ರ ಇರಬೇಕು, ಯಾಕಂದ್ರೆ ಆಮೇಲೆ ಮನೆಯವ್ರಿಗೆ ವಿಷಯ ಗೊತ್ತಾದ್ರೆ ಆಮೇಲೆ ಅವ್ರು ಅಲರ್ಟ್ ಆಗೋ ಚಾನ್ಸಸ್ ಇರುತ್ತೆ, ಇನ್ಫ್ಲೂಯೆನ್ಷಿಯಲ್ ಪೀಪಲ್ಸ್ ಎಲ್ಲೆಲ್ಲಿ ಜನ ಇಟ್ಟಿರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಅಜಿತ್ ಹೇಳಿದ ತಕ್ಷಣ ಖಂಡಿತ ಯಾರಿಗೂ ಹೇಳುವುದಿಲ್ಲ ಅಂತ ಭೂಮಿ ಕೂಡ ಹೇಳ್ತಾರೆ. ತದನಂತರ ಈ ಕಡೆ ಅಪ್ಪು ತನ್ನ ಚಾಕ್ಲೇಟನ್ನು ಹುಡ್ಕೊಂಡು ಬಂದಿದ್ದಾಳೆ, ಆದರೆ ಮಕ್ಕಳು ಹೊರಗಡೆ ಕುತ್ಕೊಂಡು ಅದೇ ಚಾಕ್ಲೇಟನ್ನು ತಿಂತಿದ್ದಾರೆ. ಅದನ್ನ ನೋಡಿದ್ದೆ ಎಂಥ ಮನೆ ಹಾಳು ಮಕ್ಕಳು ನೀವು ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ಬಿಡ್ತಾಳೆ. ಅಷ್ಟರಲ್ಲಿ ಭೂಮಿ ಬಂದು ತಡೆದು, ಏನಿದು ಮಕ್ಕಳಿಗೆ ಈ ರೀತಿ ಎಲ್ಲ ಬೈದು ಈ ರೀತಿ ಎಲ್ಲ ಹೊಡೆಯೋಕೆ ಬರ್ತೀರಲ್ಲ, ಏನು ಹೇಳಬೇಕು ನಿಮಗೆ ಅಂತ ಹೇಳ್ತಿದ್ದಾರೆ. ನನಗೆ ಕೈ ತಡೆಯೋಕೆ ಬರ್ತೀಯ, ಎಷ್ಟು ಧೈರ್ಯ ಇರಬೇಕು ನಿನಗೆ, ಅವರೆಲ್ಲ ನನ್ನ ಚಾಕ್ಲೇಟ್ ತಿಂತಿರೋದು ಅಷ್ಟು ಸರಿ, ನಾ ಹೇಳ್ದೆ ಕೇಳ್ದೆ ಯಾರಾದರೂ ಎತ್ಕೋತಾರ ಅಂದಾಗ ಮಕ್ಳಿಗೆ ಆಸೆ ಆಗಿದೆ ಎತ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಯಾಕೆ ರೀತಿ ಎತ್ಕೊಂಡಿದ್ರ ಅಂತ ಬಾಯ್ಬಿಟ್ಟು ಕೇಳ್ಬೋದಿತ್ತಲ್ವ, ಅದನ್ನ ಬಿಟ್ಟು ಈ ರೀತಿ ಎಲ್ಲ ಹೊಡೆಯೋಕೆ ಹೋಗೋದು ಎಷ್ಟು ಸರಿ ಅಂತ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಿದ್ದಾಳೆ ಭೂಮಿ. ಅಷ್ಟರಲ್ಲಿ ಸಂಗೀತ ಮತ್ತೆ ಅಪ್ಪು ತಂದೆ ಬರ್ತಾರೆ. ಬರ್ತಿದ್ದಾಗೆ ಭೂಮಿ ಮೇಲೆ ಅಬ್ಬರಿಸ್ತಾರೆ. ಏನಿದು ಮೊದಲು ಇದೆಲ್ಲ ಆಗ್ತಿರೋದು ಆ ಕಾಲೋನಿ ಜನಗಳಿಂದ, ಮೊದಲು ಸಂಗೀತ ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಕಳಿಸ್ಬಿಡು ಇಲ್ಲಿಂದ ಅಂತ ರಮಣ್ ಅವರು ಹೇಳಿದ ತಕ್ಷಣ ಇಲ್ಲಿ ಭೂಮಿ, ದಯವಿಟ್ಟು ಮಾವ, ದಯವಿಟ್ಟು ಆ ರೀತಿ ಮಾಡಬೇಡಿ, ಸಾಹೇಬ್ರು ರಾಣ ಮತ್ತೆ ಸಹ ಸಾಕ್ಷಿನ ಅರೆಸ್ಟ್ ಮಾಡು ತನಕ ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ, ಅವ್ರು ಅರೆಸ್ಟ್ ಮಾಡಿ ಬರ್ತಾರಲ್ವಾ, ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ ಅಂತ ಭೂಮಿ ಹೇಳಿದ ತಕ್ಷಣ ಇಲ್ಲಿ ಅಜಿತ್ ತಂದೆಗೆ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ಯಾ, ರಾಣ ಮತ್ತೆ ಸಾಕ್ಷಿಯನ್ನ ಅರೆಸ್ಟ್ ಮಾಡ್ತಿದಾರ ಅಂತ ಹೇಳಿ ಭೂಮಿ ಹೇಳಿದಕ್ಕೆ, ಹೌದು ಅಂತ ಹೇಳ್ಬಿಡ್ತಾಳೆ. ಅಯ್ಯೋ, ನನ್ನ ಸಾಹೇಬ್ರು ಹೇಳಿದ್ರು ಬೇಡ ಅಂತ, ಆದ್ರೂ ಹೇಳ್ಬಿಟ್ನಲ್ಲಪ್ಪ ಅಂತ ಅನ್ಕೋತಿದ್ದಾಳೆ ಭೂಮಿ. ತದನಂತರ ಇಲ್ಲಿ ಅಜಿತ್ಗೆ ಕಾಲ್ ಮಾಡ್ತಿದ್ದಾಳೆ ವಿಷಯ ತಿಳಿಸೋಣ ಅಂತ. ಬಟ್ ಇಲ್ಲಿ ಅಜಿತ್ ಕಾಲ್ ಪಿಕ್ ಮಾಡ್ತಿಲ್ಲ. ಇತ್ತ ಕಡೆ ರಾಣಾ ತಂದೆ, ಸಾರಿ, ಅಜಿತ್ ತಂದೆ ಕೂಡ ರಮಣ್ ಅವರು ಅಜಿತ್ಗೆ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ಅರೆಸ್ಟ್ ಮಾಡಬೇಡ ಅಂತ ಹೇಳಲಿಕ್ಕೆ ಕಾಲ್ ಮಾಡ್ತಿದ್ದಾರೆ. ಬಟ್ ಅಜಿತ್ ಕಾಲ್ ಪಿಕ್ ಮಾಡ್ತಿಲ್ಲ. ನನಗೆ ಅವರಿಂದ ಎಷ್ಟೆಲ್ಲ ಸಹಾಯ ಆಗಿದೆ, ಅವ್ರ ಮೇಲೆ ಈ ರೀತಿ ಮಾಡ್ತಿದ್ದಾನಲ್ಲ, ಎಷ್ಟು ಸರಿ? ಇವತ್ತು ನನ್ನ ಕಂಪ್ನಿ ಚೆನ್ನಾಗಿ ಹೋಗ್ತಿದೆ ಅಂದರೆ ಅದು ದುಡ್ಡು ಕೊಟ್ಟಿದ್ರಿಂದಾನೆ ಅಂತ ಹೇಳಿ ಇಲ್ಲಿ ಅಜಿತ್ ತಂದೆ ಅವರ ಹೆಂಡತಿ ಹತ್ರ ಹೇಳ್ತಿದ್ದಾರೆ. ಇದ್ದ ಕಡೆ ದೇವಯಾನಿ ಅವರು ಖಂಡಿತ ಅವ್ರು ಯಾವುದೇ ಕಾರಣಕ್ಕೂ ಲಾಕ್ ಆಗಬಾರ್ದು, ಅವ್ರು ಲಾಕ್ ಆದರೆ ನಾನು ಲಾಕ್ ಆಗ್ತೀನಿ, ಮೊದಲು ಅವ್ರನ್ನ ಸೇಫ್ ಆಗಿ ಇರೋ ಹಾಗೆ ಎಚ್ಚರಿಕೆ ಕೊಡಬೇಕು ಅಂತ ಅವ್ರಿಗೆ ಕಾಲ್ ಮಾಡ್ತಾರೆ ರಾಣ ಮತ್ತೆ ಸಾಕ್ಷಿಗೆ ದೇವಯಾನಿ. ತದನಂತರ ಇತ್ತ ಕಡೆ ಅಜಿತ್ ತನ್ನ ಫೋರ್ಸ್ ಜೊತೆ, ಅರೆಸ್ಟ್ ವಾರೆಂಟ್ ಜೊತೆ ರಾಣ ಮತ್ತೆ ಸಾಕ್ಷಿ ಮನೆಗೆ ಬಂದೇ ಬಿಟ್ರು. ಬರ್ತಿದ್ದಾಗೆ ಈ ಕಡೆ ಅಜಿತ್ಗೆ ಭೂಮಿ ಕಾಲ್ ಮಾಡಿದೆ, ಇದು ಮಾವಂಗ್ ವಿಷಯ ಗೊತ್ತಾಗೋಯ್ತು, ಅದು ಸಮಯ ಸಂದರ್ಭ ಆ, ಬಂತು ಹೇಳ್ಬಿಟ್ಟೆ ಅಂತ ಹೇಳಿದಾಗ ಇದನ್ನೇ ಅಲ್ವಾ ಮಾಡೋದು, ನಿನಗೆ ಸತ್ಯ ನಾಲ್ಗೆ ಮೇಲೆ ಗುಟ್ಟೆ ನಿಲ್ಲಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಆಯ್ತು, ನಾನು ಇಲ್ಲಿ ಬಂದಾಯ್ತು, ಯಾವುದೇ ಕಾರಣಕ್ಕೂ ಅವರು ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ರಾಣ ಮತ್ತೆ ಸಾಕ್ಷಿ ನಗ್ತಾ ಇರ್ತಾರೆ. ನಿಮ್ಮನ್ನ ಅರೆಸ್ಟ್ ಮಾಡೋಕೆ ಅರೆಸ್ಟ್ ಅರೆಸ್ಟ್ ವಾರೆಂಟ್ ಜೊತೆನೆ ಬಂದಿದ್ದೀನಿ ಅಂದದಕ್ಕೆ ನಮ್ಮನ್ನ ಅರೆಸ್ಟ್ ಮಾಡ್ತೀಯ ಅಂದಾಗ, ಹೌದು, ನಿಮ್ಮ ವಿರುದ್ಧವಾಗಿ ಸಾಕ್ಷಿ ಸಿಕ್ಕಾಗಿದೆ, ನೀವು ಬಿಟ್ಟಿರೋ ರೌಡಿಗಳು ಸತ್ಯವನ್ನ ಹೇಳಿದ್ದಾರೆ, ರೆಕಾರ್ಡಿಂಗ್ ಕೂಡ ಇದೆ, ಮೊದಲು ನಡೀರಿ, ನಿಮ್ಮನ್ನ ಎದ್ದು ಎಳ್ಕೊಂಡು ಹೋಗೋಕೆ ಒದ್ದೆ ಎಳ್ಕೊಂಡು ಹೋಗೋಕೆ ಬಂದಿರೋದು ಅಂತ ಜೊತೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಹೈಯರ್ ಆಫೀಸರ್ ಇಂದ ಆಫೀಸರ್ಸ್ ಇಂದ ಕಾಲ್ ಬರುತ್ತೆ, ನಿಮಗೆ ಟ್ರಾನ್ಸ್ಫರ್ ಆಗಿದೆ ಡೆಲ್ಲಿಗೆ ಅಂತ. ಹಾಗಾಗಿ ಅಜಿತ್ ಏನೂ ಮಾಡ್ಕೊಳಕ್ ಆಗೋದಿಲ್ಲ, ತುಂಬಾ ಬೇಜಾರಲ್ಲಿ ಮನೆಗೆ ಬರ್ತಾರೆ. ಈ ರೀತಿ ನನ್ನ ಟ್ರಾನ್ಸ್ಫರ್ ಮಾಡಿಬಿಟ್ರು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಭೂಮಿ ಒಂದು ಮಾತನ್ನ ತಿಳಿಸ್ತಿದ್ದಾಳೆ. ಈ ಕಡೆ ಟ್ರಾನ್ಸ್ಫರ್ ಮಾಡಿಬಿಟ್ರಾ ನಿಮಗೆ ಅಂದಾಗ, ಹೌದು ಭೂಮಿ, ಟ್ರಾನ್ಸ್ಫರ್ ಮಾಡಿಬಿಟ್ರು, ಆದ್ರೂ ಕೂಡ ಇಂಥ ಅನ್ಯಾಯ ಮಾಡೋರ್ನ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಅಂತ ಅಜಿತ್ ಹೇಳಿದಾಗ, ಆದ್ರೂ ಕೂಡ ನೀವು ಆ ಮನೆಗೆ ಹೋಗೋಕ್ಕೂ ಮುನ್ನನೇ ಟ್ರಾನ್ಸ್ಫರ್ಗೆ ಎಲ್ಲ ಆರ್ಡರ್ಸ್ ಕೂಡ ಸಿದ್ಧತೆ ಆಗಿರುತ್ತಲ್ವ, ಅಂದ್ರೆ ನೀವು ಆ ಮನೆಗೆ ಹೋಗೋಕ್ಕೂ ಮುನ್ನನೇ ಅವ್ರಿಗೆ ವಿಷಯ ಗೊತ್ತಾಗಿದೆ ಅವ್ರನ್ನ ಅರೆಸ್ಟ್ ಮಾಡ್ತಿದ್ದಾರೆ ಅಂತ, ಹಾಗಿದ್ರೆ ಯಾರ ಮುಖಾಂತರ ವಿಷಯ ಗೊತ್ತಾಗಿರ್ಬೋದು ಅಂತ ಭೂಮಿ ಒಂದು ಡೌಟ್ನ ರೈಸ್ ಮಾಡ್ತಾಳೆ. ಈ ಒಂದು ವಿಷಯ ಕೇಳ್ತಿದ್ದಾಗೆ ದೇವಯಾನಿ ಬೆಚ್ಚ ಬೀಳ್ತಾ ಇದ್ರೆ ಅಜಿತ್ಗೆ ದೇವಯಾನಿ ಮೇಲೆ ಡೌಟ್ ಜಾಸ್ತಿ ಆಗ್ತದೆ. ಹಾಗಿದ್ರೆ ದೇವಿಯಾನಿನ ಇಟ್ಕೊಂಡು ನೇರವಾಗಿ ಪ್ರಶ್ನೆ ಮಾಡ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.